ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ಅನಿಸೋ ಹಾಗೆ ನೀ ಸಾಗೋದು. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ರಮಿಸೋ ಹಾಗೆ ನೀ ಕಾಡೋದು. ತಿಳಿದು ತಿಳಿದು ಮೂಡಿತಲ್ಲೇ ನುಡಿಗೆ ಸಿಗದ ಕಲ್ಪನೆ, ಸನಿಹ ಸುಳಿದು ದೂರದಲ್ಲೇ ಉಳಿದೆ ಏಕೆ ಸುಮ್ಮನೆ. ಬರೆಯದ ಕವಿತೆ ಒಡಲೊಳಗೆಲ್ಲ ಒಲವಿನ ಹಣತೆ ಉರಿಸಿದೆಯಲ್ಲ, ಹೇಳು ಬಾ ಕಾರಣ. ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನ. ಕುಣಿವ ನದಿ ಅಲೆಯಿಂದು ಹಾಡೋ ರಾಗ, ತೆಂಗು ತೂಗಿ ಹಾಕುತ್ತಿದೆ ತಾಳ ಮೇಳ. ಮಾಮರದಲ್ಲಿ ಕೋಗಿಲೆ ತಾನು ಸೇರಿ ಹಾಡೆ ಗಾನ, ನನ್ನೆದೆಯಲಿ ಮೀಟಿದೆ ಇಂದು ಸ್ನೇಹ ವೀಣೆ ತಾನ. ಜಗಕ್ಕೆಲ್ಲ ಮೈಯ ಮರೆಸೋ ಕಲೆಯೇ ನೋಡು ಸಂಗೀತ, ಸ್ವರವೇಳು ಮೂರು ಲೋಕ ಸೃಷ್ಟಿನಾದ ಸಂಕೇತ. ಶ್ರುತಿಲಯವು ಬೆರೆತಿರಲು ಸ್ವರ್ಗ ಇಲ್ಲಿದೆ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದಾಸೆ ಚೆಲ್ಲಿ.